ಇಡಿ ಇಲಾಖೆಯನ್ನ ರಾಜಕೀಯ ದುರುದ್ದೇಶಕ್ಕೆ ಬಳಸಿರುವ ಬಿಜೆಪಿ ದೇಶದ ಸಂವಿಧಾನವನ್ನ ಗಾಳಿಗೆ ತೂರಿದೆ. ಬಿಜೆಪಿಗೆ ದೇಶದಲ್ಲಿ ಆಡಳಿತ ನಡೆಸಲು ಅರ್ಹತೆ ಇಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಹೇಳಿದ್ದಾರೆ. ಮಂಗಳೂರಿನಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಐವನ್ ಡಿಸೋಜಾ ಅವರು, ಸುಪ್ರೀಂ ಕೋರ್ಟ್ ಇಡಿ ದುರ್ಬಳಕೆ ಮಾಡಿರುವುದನ್ನ ಹೇಳಿದ್ರಿಂದ ಈ ಸಂಗತಿ ಜಗಜ್ಜಾಹೀರಾಗಿದೆ. ಇಡಿಯನ್ನ ಮುಂದಿಟ್ಟುಕೊಂಡು ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿಯವರ ಶ್ರೀಮತಿಯವರ ಹೆಸರನ್ನ ದುರ್ಬಳಕೆ ಮಾಡಲಾಯಿತು. ಮೂಡಾ ಪ್ರಕರಣದಲ್ಲಿ ಮನಿ ಲಾಂಡ್ರಿಂಗ್ ನಡೆದಿಲ್ಲ, ಹಣ ತೆಗೆದುಕೊಂಡ ದೂರಿಲ್ಲ. ಹೀಗಿರುವಾಗ ಮುಖ್ಯಮಂತ್ರಿಯವರ ಶ್ರೀಮತಿ ವಿರುದ್ಧ ಆರೋಪ ಮಾಡಿದ್ದು ಹೇಗೆ ಎಂದವರು ಪ್ರಶ್ನಿಸಿದ್ದಾರೆ.
ಬಿಜೆಪಿ ಇವತ್ತು ದೇಶದ ಕಾನೂನು ಮತ್ತು ಸಂವಿಧಾನವನ್ನು ಉಲ್ಲಂಘನೆ ಮಾಡಿ ಸಂವಿಧಾನಬದ್ಧವಾಗಿರುವಂಥ ಸಂಸ್ಥೆಗಳನ್ನು, ಅದರಲ್ಲಿಯೂ ಇಡಿಯನ್ನು ದುರ್ಬಳಕೆ ಮಾಡಿ ದೇಶದ ವಿರೋಧ ಪಕ್ಷಗಳನ್ನು ಹತ್ತಿಕ್ಕಂಥ ಕೆಲಸವನ್ನು ಪದೇ ಪದೇ ಮಾಡ್ತಾ ಇತ್ತು. ಇವತ್ತು ದೇಶದ ಬಿಜೆಪಿ ರಾಜ್ಯದಲ್ಲಿ ದೇಶದಲ್ಲಿ 2014ಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ ಸಂವಿಧಾನಬದ್ಧವಾಗಿರ್ತಕ್ಕಂಥ ಸಂಸ್ಥೆಗಳಾದಂಥ IT ಇರ್ಬೋದು, CBI ಇರ್ಬೋದು, ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇದನ್ನೆಲ್ಲ ಬಳಕೆ ಮಾಡಿ ದೇಶದಲ್ಲಿ ವಿರೋಧ ಪಕ್ಷಗಳನ್ನು ಸರ್ವನಾಶ ಮಾಡಬೇಕು ಮತ್ತು ನಾವೊಬ್ಬರೇ ದೇಶದಲ್ಲಿ ಆಡಳಿತ ನಡೆಸಬೇಕು ಅಂತೇಳೋ ಉದ್ದೇಶದಿಂದ ಪದೇ ಪದೇ ವಿರೋಧ ಪಕ್ಷ ನಾಯಕರುಗಳಿಗೆ ತೊಂದರೆಗಳನ್ನು ಕೊಟ್ಟು, ಕಿರುಕುಳಗಳನ್ನು ಕೊಟ್ಟು, ಮಾನಸಿಕ ಹಿಂಸೆಗಳನ್ನು ಕೊಟ್ಟು ದೇಶದ ರಾಜಕೀಯದಲ್ಲಿ ಪ್ರಜಾಪ್ರಭುತ್ವವನ್ನು ಸಾಧಿಸುವಂಥ ಕೆಲಸವನ್ನು ಮಾಡ್ತಾ ಇತ್ತು. ಇವತ್ತು ಮುಖ್ಯಮಂತ್ರಿಗಳ ಧರ್ಮಪತ್ನಿಯ ವಿರುದ್ಧ ಆಗಿರ್ತಕ್ಕಂಥ ಮೂಡಾ ಸೈಟುಗಳ ಕೇಸ್ನಲ್ಲಿ ನ್ಯಾಯಾಲಯದಲ್ಲಿ ಕೇಸುಗಳು ಸ್ಯಾಂಕ್ಷನ್ಗೆ ಕೊಟ್ಟು ಅದು ಇತ್ಯರ್ಥವಾಗುವಂಥ ಸಂದರ್ಭದಲ್ಲಿ, ಲೋಕಾಯುಕ್ತಕ್ಕೆ ಅದು ರೆಫರ್ ಆದಂಥ ಸಂದರ್ಭದಲ್ಲಿ, ನ್ಯಾಯಬದ್ಧವಾಗಿರ್ತಕ್ಕಂಥ ನ್ಯಾಯಾಲಯಗಳು ತನಿಖೆ ನಡೆಸ್ತಿರುವಂಥ ಸಂದರ್ಭದಲ್ಲಿ ಇವತ್ತು ಏಕಾಏಕಿ ಇಡಿಯನ್ನು ಮಧ್ಯಪ್ರವೇಶ ಮಾಡಿದ್ದು ತಪ್ಪು ಅಂತೇಳೋದನ್ನು ನಾನು ಅಂದೂ ಹೇಳಿದ್ದೆ. ಅದು ಅಲ್ಲಿ ಮಾತ್ರ ಹೇಳಿದ್ದಲ್ಲ, ನಾನು ವಿಧಾನ ಪರಿಷತ್ತಲ್ಲೂ ಹೇಳಿದ್ದೆ.